ಇಹವನ್ನೇ ಮರೆತು ತಮ್ಮದೇ ಯೋಚನೆಯಲ್ಲಿ ಮುಳುಗಿ ಹೋಗಿ ಪಾದರಸದಂತೆ ಓಡಾಡುತ್ತಿದ್ದ ಜನಜಂಗುಳಿಯ ಮಧ್ಯೆ ದಿಕ್ಕು ತೋಚದೆ ನಿಂತಿದ್ದಳು ಆ ತಾಯಿ. ಸೆರಗಿನಿಂದ ಮುಖ ಮುಚ್ಚಿಕೊಂಡವಳತ್ತ ಕೆಲವರದ್ದು ಕನಿಕರದ ನೋಟವಾದರೆ ಕೆಲವರದ್ದು ತಿರಸ್ಕಾರದ ನೋಟ. ನಾಭಿಯಾಳದಿಂದ ಮೂಡಿದ ಭಯಕ್ಕೆ ಕಂಪಿಸುತ್ತಿದ್ದಳಾಕೆ. ಮಗನನ್ನರಸಿ ಹಳ್ಳಿಯಿಂದ ಬೆಂಗಳೂರಿಗೆ ಬಂದವಳಿಗೆ ಎತ್ತ ಹೋಗಬೇಕೆಂದು ತಿಳಿಯಲಿಲ್ಲ. ಕೈಯಲ್ಲಿ ಅವನ ಆಫೀಸ್ ಅಡ್ರೆಸ್ ಇರುವ ಪುಟ್ಟ ಚೀಟಿ. ಅವನ ಗೆಳೆಯನೊಬ್ಬ ಆಕೆಗೆ ಗೀಚಿಕೊಟ್ಟ ಚೀಟಿಯದು. ಕೇವಲ ಕನ್ನಡವನ್ನಷ್ಟೇ ಓದಲು ಬರೆಯಲು ಬರುವುದಾಕೆಗೆ. ಚೀಟಿಯಲ್ಲಿದ್ದ ಇಂಗ್ಲಿಷ್ ಅರ್ಥವಾಗದು. ಕಾಣದೂರಿನಲ್ಲಿ ಕಳೆದು ಹೋಗಿದ್ದವಳಿಗೆ ಮಗನನ್ನು ನೋಡುವ ಒಡಲಾಳದ ಹೆಬ್ಬಯಕೆ. 5 ವರ್ಷಗಳಿಂದ ಅವನ ಮುಖವನ್ನು ಕಂಡಿಲ್ಲ. ಕೆಲಸ ಸಿಕ್ಕಿತೆಂದು ಬೆಂಗಳೂರಿಗೆ ಬಂದವನು ನಂತರ ಒಂದು ಫೋನಿಲ್ಲ, ಪತ್ರವಿಲ್ಲ. ಶಬರಿಯಂತೆ ಕಾದ ಆ ತಾಯಿ ಕೊನೆಗೆ ಮಗನ ಗೆಳೆಯನಿಂದ ವಿಳಾಸ ಕಲೆಹಾಕಿ ಬೆಂಗಳೂರಿನ ಬಸ್ಸತ್ತಿ ಬಿಟ್ಟಿದ್ದಳು. ನನಗೆ ಕೆಲಸ ಸಿಕ್ಕಿದೆ, ಬೆಂಗಳೂರಿಗೆ ಹೋಗ್ತಿದ್ದೇನೆ. ಸದ್ಯ ನಿನ್ನ ದರಿದ್ರ ಮುಖ ನೋಡುವುದು ತಪ್ಪುತ್ತೆ. ಅದೆಷ್ಟು ಅಸಹ್ಯ ಮುಖವೋ ನಿನ್ನದು. ಕೊನೆಯದಾಗಿ ಅವನಾಡಿದ ಮಾತುಗಳು ಆಕೆಯ ಸ್ಮೃತಿಪಟಲದಲ್ಲಿ ಈಗಲೂ ಅಚ್ಚೊತ್ತಿದೆ. ಪ್ರತಿ ಬಾರಿ ಆ ಮಾತು ನೆನಪಾದಾಕ್ಷಣ ಕಣ್ತುಂಬಿ ಬರುತ್ತದೆ. ಕನ್ನಡಿಯ ಮುಂದೆ ನಿಂತು ತನ್ನ ಮುಖವನ್ನು ನೋಡಿದಾಗಲೆಲ್ಲ ದುಃಖ ಉಮ್ಮಳಿಸಿ ಬರುತ್ತದೆ. ಆದರವಳಿಗೆ ಮಗನ ಮೇಲೆ ಯಾವುದೇ ದೂರಿಲ್ಲ. ಈಗಲೂ ಅವನನ್ನು ಭೇಟಿಯಾದರೆ ಅವನಿಂದ ಸಿಗುವುದು ಕೇವಲ ನಿರ್ಲಕ್ಷ್ಯವೆಂದು ತಿಳಿದಿದೆ. ಆದರೆ ಒಮ್ಮೆಯಾದರೂ ಅವನನ್ನು ನೋಡಬೇಕೆಂಬ ಹಂಬಲ. ಒಂದಷ್ಟು ಜನರನ್ನು ವಿಚಾರಿಸುತ್ತಿದ್ದಳಾದರೂ ಅವರು ಇಂಗ್ಲಿಷಲ್ಲಿ ಏನೋ ಪೇಚಾಡಿ ಹೋಗಿದ್ದರು. ಒಡಲಲ್ಲಿ ಸಂಕಟ, ಕಣ್ಣಲ್ಲಿ ಕಳವಳ, ಮನದಲ್ಲಿ ಆತಂಕ. ಅವಳ ಒದ್ದಾಟವನ್ನು ಕೆಲ ಹೊತ್ತಿನಿಂದ ಗಮನಿಸುತ್ತಿದ್ದ ಒಬ್ಬಾತನಿಗೆ ಅಯ್ಯೋ ಎನಿಸಿತೇನೋ. ಅವಳ ಬಳಿ ನಡೆದವನು, ಯಾರಮ್ಮ ನೀನು, ಎಲ್ಲಿಗೆ ಹೋಗಬೇಕಿತ್ತು ಎಂದು ಕೇಳಿದ. ಅದಿಷ್ಟು ಸಾಕಿತ್ತವಳಿಗೆ. ಮುಳುಗುತ್ತಿದ್ದವಳಿಗೆ ಹುಲ್ಲು ಕಡ್ಡಿ ಆಸರೆಯಾದಂತೆ. ಅತ್ಯುತ್ಸಾಹದಿ ಚೀಟಿಯನ್ನು ಅವನ ಮುಂದಿಡಿದು, ನನ್ನ ಮಗನ್ನ ಹುಡ್ಕೊಂಡು ಬಂದಿದ್ದೀನಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ ಎಂದು ಕೇಳಿದ್ದಳು. ಆಕೆಯನ್ನೊಮ್ಮೆ ಅಪಾದಮಸ್ತಕ ದಿಟ್ಟಿಸಿದವನಿಗೆ ಮುಗ್ಧತೆಯ ಮತ್ತೊಂದು ರೂಪದಂತೆ ಕಂಡಿದ್ದಳು. ಈ ಕಂಪನಿ ಹೆಚ್ಚೇನೂ ದೂರ ಇಲ್ಲ, ಹೀಗೆ ನೇರ ಹೋದರೆ ಒಂದು ಮಲ್ಟಿಪ್ಲೆಕ್ಸ್ ಸಿಗುತ್ತೆ, ಅದರ ಎದುರುಗಡೆನೇ ಇರೋದು. ಏನಮ್ಮ, ಊರಿಗೆ ಹೊಸಬಳೆಂದರೆ ಜೊತೆಯಲ್ಲಿ ಯಾರನ್ನಾದರೂ ಕರ್ಕೊಂಡು ಬರಬಾರ್ದಿತ್ತಾ ಅನುಕಂಪದಿಂದ ಕೇಳಿದ್ದ. ನನಗೆ ನನ್ನ ಮಗನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಮುಖದ ಮೇಲಿನ ಸೆರಗನ್ನು ಮತ್ತಷ್ಟು ಎಳೆದುಕೊಂಡು ಹೇಳಿದ್ದಳು. ಆತನೂ ಹೆಚ್ಚೇನೂ ಪ್ರಶ್ನಿಸಲಿಲ್ಲ. ಆಟೋವೊಂದನ್ನು ಹಿಡಿದು ಆಕೆಯನ್ನು ಮಲ್ಟಿಪ್ಲೆಕ್ಸ್ ಎದುರು ಬಿಟ್ಟು ಬಿಡಿ ಎಂದಿದ್ದ. ಆ ಆಟೋ ಡ್ರೈವರ್ ಆಕೆಯ ಮುಖವನ್ನು ಕಂಡು ಮೂತಿ ತಿರುವಿದ್ದ. ಆದರೂ ಹಣ ಸಿಗುವಾಗ ತನ್ನ ವೃತ್ತಿಯನ್ನು ಮರೆಯುವನೇ? ಆಕೆಯನ್ನು ಅವಳ ಮಗನ ಕಂಪನಿಯ ಎದುರು ಬಿಟ್ಟಿದ್ದ.
ಮುಗಿಲೆತ್ತರಕ್ಕೆ ತಲೆ ಎತ್ತಿ ನಿಂತಿದ್ದ ಕಂಪನಿಯನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಂಡಿದ್ದಳು. ನನ್ನ ಮಗ ಇಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವನೇ ಎಂಬ ಖುಷಿ. ಇಲ್ಲಿಗೆ ಬಂದಿದ್ದೇನೆಂದು ತಿಳಿದರೆ ಅವನ ತಿರಸ್ಕಾರವನ್ನು ನೆನೆದು ಆ ಖುಷಿ ಕ್ಷಣಾರ್ಧದಲ್ಲಿ ಮಾಯವಾಯಿತು. ಏನಾದರೂ ಆಗಲಿ, ಮಗನನ್ನು ಕಾಣಬೇಕೆಂದು ಬಂದಿದ್ದಳಲ್ಲವೇ? ಆದರವಳ ಬಯಕೆಗೆ ತಣ್ಣೀರು ಎರಚುವಂತೆ ವಾಚ್ಮ್ಯಾನ್ ಆಕೆಯನ್ನು ತಡೆದಿದ್ದ. ಅರೆಬರೆ ಸುಟ್ಟು ಕರಕಲಾಗಿದ್ದ ಅವಳ ಮುಖವನ್ನು ಕಂಡು ಅವನಿಗೂ ವಾಕರಿಕೆ ಬಂದಿತ್ತು. ಯಾರಮ್ಮ ನೀನು? ಎಲ್ಲಿಗೆ ನುಗ್ತಿದ್ದೀಯಾ? ತನ್ನದೇ ಧಾಟಿಯಲ್ಲಿ ಕೇಳಿದ್ದ. ನನ್ನ ಮಗ ಇದೇ ಕಂಪನಿಯಂತಲ್ಲಪ್ಪ ಕೆಲಸ ಮಾಡೋದು, ಅವನನ್ನು ನೋಡಬೇಕಿತ್ತು ಹೆದಹೆದರಿ ಹೇಳಿದ್ದಳಾಕೆ. ಅವನಿಗೋ ಅನುಮಾನ. ನಿನ್ನ ಮಗನ ಹೆಸರೇನಂದೆ? ಕೇಳಿದ. ನರೇಶ್ ತಟ್ಟನೆ ಹೇಳಿದ್ದಳು. ಏನು ನರೇಶ್ ಸರ್? ಉದ್ಗರಿಸಿದನವನು. ನರೇಶ್ ಆ ಕಂಪನಿಯ ಅಸಿಸ್ಟೆಂಟ್ ಮ್ಯಾನೇಜರ್. ಆಶ್ಚರ್ಯವಾಗದೇ ಇರುವುದೇ? ಯಾರ ಬಳಿಯೂ ತನಗೆ ತಾಯಿ ಇರುವುದನ್ನು ಹೇಳಿರಲಿಲ್ಲವಲ್ಲ ಆ ಮಹಾನುಭಾವ. ಸುಟ್ಟ ಮುಖದವಳನ್ನು ತಾಯಿಯೆಂದು ಹೇಳಿಕೊಳ್ಳಲು ನಾಚಿಕೆ ಅವನಿಗೆ. ಅವನ ಆ ತಿರಸ್ಕಾರ ಶಾಲೆಯಲ್ಲಿದ್ದಾಗಲೇ ಹುಟ್ಟಿಕೊಂಡಿತ್ತು. ಅವನ ಗೆಳೆಯರು ಅವನೆದುರು ಆಕೆಯನ್ನು ಆಡಿಕೊಂಡು ನಕ್ಕಿದ್ದಾಗ. ವಾಚ್ಮ್ಯಾನ್ ಸಂದೇಹದಿಂದಲೇ ನರೇಶ್ಗೆ ಫೋನಾಯಿಸಿ ವಿಷಯ ತಿಳಿಸಿದ. ತನ್ನ ತಾಯಿ ಬಂದಿರುವುದನ್ನು ಕೇಳುತ್ತಲೇ ಕೋಪ ಉಕ್ಕಿ ಬಂದಿತ್ತವನಿಗೆ. ಆವೇಶವನ್ನುತ್ತು ಧುಮುಗುಡುತ್ತಾ ಆಚೆ ಬಂದಿದ್ದ. ಅವನ ಸಿಟ್ಟಾದ ಮುಖವನ್ನು ಕಂಡರೂ ಸಹ 5 ವರ್ಷದ ನಂತರ ಮಗನನ್ನು ನೋಡಿದವಳ ಕಣ್ಣಲ್ಲಿ ಆನಂದ ಬಾಷ್ಪ ಉದುರಿತ್ತು. ನೀನಿಲ್ಯಾಕೆ ಬಂದಿದ್ದು? ಮತ್ತೆ ನನ್ನ ನೆಮ್ಮದಿಯನ್ನು ಕಿತ್ತುಕೊಳ್ಳಲು ಬಂದ್ಯಾ? ನಿನ್ನ ಈ ಅಸಹ್ಯ ಮುಖವನ್ನು ನೋಡೋಕಾಗದೆ ಬೆಂಗಳೂರಿಗೆ ಬಂದರೆ ಇಲ್ಲೂ ಬಂದು ವಕ್ಕರಿಸಿಕೊಂಡಿದ್ದೀಯಾ? ತಾಯೆಂಬುದನ್ನು ಮರೆತು ಅಮಾನುಷವಾಗಿ ವರ್ತಿಸಿದ್ದ. ನಿನ್ನನ್ನು ನೋಡಬೇಕು ಅಂತ ತುಂಬ ಆಸೆ ಆಯಿತು ಮಗ, ತಡೆಯಲಾರದೆ ಬಂದುಬಿಟ್ಟೆ ಒತ್ತರಿಸಿ ಬರುತ್ತಿದ್ದ ಅಳುವನ್ನು ತಡೆ ತಡೆದು ಹೇಳಿದ್ದಳು. ಛೀ, ನಿನ್ನ ಮುಖ ನೋಡಿದರೆ ತಿಂದದ್ದೆಲ್ಲ ಆಚೆ ಬರುತ್ತೆ. ಮೊದಲು ಇಲ್ಲಿಂದ ತೊಲಗು, ಇನ್ಯಾವತ್ತೂ ನನ್ನ ಕಣ್ಮುಂದೆ ಕಾಣಿಸಿಕೊಳ್ಳಬೇಡ ಎಂದವನೇ ಬಂದಷ್ಟೇ ರಭಸವಾಗಿ ಒಳ ನಡೆದು ಬಿಟ್ಟ. ದ್ರವಿಸಿ ಹೋಗಿತ್ತು ಆಕೆಯ ಹೃದಯ. ತಾನು ಬರೆದ ಪತ್ರವೊಂದನ್ನು ಮಗನಿಗೆ ಕೊಡುವಂತೆ ವಾಚ್ಮ್ಯಾನ್ ಕೈಯಲ್ಲಿಟ್ಟು ಹೊರಟು ಬಿಟ್ಟಳಾಕೆ. ಕೆಲ ಸಮಯದ ಬಳಿಕ ಆಕೆ ಹೋದಳಾ ಎಂದು ಖಾತ್ರಿಪಡಿಸಿಕೊಳ್ಳಲು ಹೊರಬಂದವನಿಗೆ ವಾಚ್ಮ್ಯಾನ್ ಕೊಟ್ಟ ಪತ್ರ ಸಿಕ್ಕಿತ್ತು. ಪತ್ರ ತೆರೆದು ಓದತೊಡಗಿದ. ಪ್ರೀತಿಯ ಮಗನಿಗೆ, ನಿನ್ನ ಬಾಯಿಂದ ಅಮ್ಮ ಎಂದು ಕರೆಸಿಕೊಳ್ಳುವ ಯೋಗ್ಯತೆ ನನಗಿಲ್ಲವೇನೋ. ಅದಕ್ಕೆ ಕಾರಣ ನನ್ನ ಸುಟ್ಟ ಈ ಕೆಟ್ಟ ಮುಖ. ನಿನ್ನ ತಿರಸ್ಕಾರದ ಬಗ್ಗೆ ತಿಳಿದಿದ್ದು ನಿನ್ನನ್ನು ನೋಡಬೇಕೆಂಬ ಆಸೆಯಿಂದ ಬಂದಿದ್ದೆ. ಆದರೆ ನಿನ್ನ ಪಾಲಿಗೆ ನಾನೇ ದೊಡ್ಡ ಅಪಶಕುನವಲ್ಲವೇ? ಹಾಗಾಗಿ ನಿನ್ನಿಂದ ಶಾಶ್ವತವಾಗಿ ದೂರ ಹೊರಟು ಹೋಗುತ್ತಿದ್ದೇನೆ. ಅದಕ್ಕೂ ಮುಂಚೆ ಇಷ್ಟು ವರ್ಷ ನನ್ನೊಡಲಲ್ಲಿ ಬಚ್ಚಿಟ್ಟುಕೊಂಡಿದ್ದ ಸತ್ಯವನ್ನು ಹೇಳಿಬಿಡುವೆ. ನಾನು ನಿನ್ನನ್ನು ಹೆತ್ತ ತಾಯಿಯಲ್ಲ ಮಗನೇ. ನಿನ್ನನ್ನು ಹೆತ್ತವರು ಹಸಿಗೂಸೆಂದೂ ನೋಡದೆ ಕಸದ ತೊಟ್ಟಿಯಲ್ಲಿ ಎಸೆದು ಹೋಗಿದ್ದರು. ನಿನ್ನ ಅಳು ನನ್ನ ಕರುಳು ಕಿವುಚುವಂತೆ ಮಾಡಿತ್ತು. ಆಗ ನನಗಿನ್ನೂ 20 ವರ್ಷ.
ನಿನಗೆ ತಾಯಾಗಬೇಕೆಂದು ನಿರ್ಧರಿಸಿಬಿಟ್ಟೆ. ಸಿರಿವಂತ ಕುಟುಂಬದಿಂದ ಬಂದವಳು ನಾನು. ನನಗೂ ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕೆಂಬ ಆಸೆ ಇತ್ತು. ಆದರೆ ಗಂಡನಿಲ್ಲದೆ ಒಂದು ಮಗುವನ್ನು ಎದೆಗೊತ್ತಿಕೊಂಡು ನಿಂತಾಗ ಪ್ರಪಂಚದ ಕಣ್ಣಿಗೆ ನಾಚಿಕೆಗೆಟ್ಟವಳಾಗಿದ್ದೆ. ಮರ್ಯಾದೆಗೆ ಅಂಜಿ ನನ್ನ ಮನೆಯವರು ನನ್ನನ್ನು ಮನೆಯಿಂದಾಚೆ ಹಾಕಿದರು. ನಿನಗಾಗಿ ನನ್ನ ಕನಸುಗಳನ್ನು ತ್ಯಾಗ ಮಾಡಿದೆ. ನನ್ನ ಕುಟುಂಬವನ್ನೂ ತ್ಯಾಗ ಮಾಡಿದೆ. ಜನರಿಂದ ಛೀ ತೂ ಎಂದು ಉಗಿಸಿಕೊಂಡು ನಿನ್ನನ್ನು ಕಷ್ಟಪಟ್ಟು ಸಾಕಿದೆ. ನನಗೆ ನಿನ್ನ ಭವಿಷ್ಯವಷ್ಟೇ ಮುಖ್ಯವಾಗಿತ್ತು. ಹಗಲು ರಾತ್ರಿ ಕೂಲಿ ಕೆಲಸ ಮಾಡಿ ನಿನ್ನನ್ನು ಖುಷಿಯಾಗಿ ನೋಡಿಕೊಂಡೆ. ನಿನಗೆ ಉಣ್ಣಿಸಿ ನಾನು ಹಸಿದು ಮಲಗಿದೆ. ನೀನು ಓದಬೇಕೆಂದು ಆಸೆಪಟ್ಟಾಗ ಸಾಲ ಸೂಲ ಮಾಡಿ ನಿನ್ನನ್ನು ಶಾಲೆಗೆ ಸೇರಿಸಿದೆ. ಎಷ್ಟೋ ಬಾರಿ ನೀನು ನನ್ನ ಅಪ್ಪ ಯಾರೆಂದು ಕೇಳಿದಾಗ ನಾನೆಷ್ಟು ನೋವು ಅನುಭವಿಸಿದ್ದೇನೆ. ಮದುವೆಯಾಗಿದ್ದರಲ್ಲವೇ ಅಪ್ಪನನ್ನು ತೋರಿಸಲು. ನಿನಗಾಗಿ ನನ್ನ ಪೂರ್ತಿ ಬದುಕನ್ನೇ ತ್ಯಾಗ ಮಾಡಿದ್ದೇನೆ. ನನ್ನ ಸುಟ್ಟ ಮುಖವನ್ನು ಕಂಡು ಅಸಹ್ಯ ಪಡುತ್ತಿದ್ದೆಯಲ್ಲ, ಒಮ್ಮೆಯಾದರೂ ಇದು ಹೇಗಾಯಿತೆಂದು ಕೇಳಲಿಲ್ಲವೇಕೆ ಮಗನೇ? ನೀನು 3 ವರ್ಷದ ಮಗುವಾಗಿದ್ದಾಗ ನಾವಿದ್ದ ಗುಡಿಸಲಿಗೆ ಬೆಂಕಿ ತಗುಲಿತ್ತು. ನಿನ್ನನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದಂತೆ ಒದ್ದಾಡಿಬಿಟ್ಟೆ. ಆ ಅಪಘಾತದಲ್ಲಿ ನಿನ್ನನ್ನು ಕಾಪಾಡಲು ಮುಂದಾದಾಗ ನನ್ನ ಮುಖ ಸುಟ್ಟು ಹೋಯಿತು. ಆದರೆ ನಿನಗೆ ಸಣ್ಣ ಗಾಯವಾಗಲು ನಾನು ಬಿಡಲಿಲ್ಲ. ಆದರೆ ನನ್ನ ಈ ಸುಟ್ಟ ಮುಖವೇ ನಿನ್ನ ಪ್ರೀತಿಯನ್ನು ನನ್ನಿಂದ ಕಸಿದುಕೊಳ್ಳುತ್ತದೆ ಎಂದು ಊಹಿಸಿರಲಿಲ್ಲ. ಇದನ್ನೆಲ್ಲ ನಿನಗೆ ನನ್ನ ಮೇಲೆ ಅನುಕಂಪ ಬರಲಿ ಎಂದು ಹೇಳುತ್ತಿಲ್ಲ ಮಗನೇ. ನನ್ನೆಲ್ಲ ತ್ಯಾಗಗಳಿಗೆ ಪ್ರತಿಫಲವಾಗಿ ಒಂದನ್ನು ಬಯಸುತ್ತೇನೆ. ನಾನು ಸತ್ತಾಗ ನನ್ನ ಚಿತೆಗೆ ನೀನೇ ಬೆಂಕಿ ಇಡಬೇಕು. ಇದೇ ನನ್ನ ಕೊನೆಯ ಆಸೆ. ನನ್ನ ಆಸೆಯನ್ನು ಈಡೇರಿಸುವೆಯಲ್ಲ ಮಗನೇ? ಇಂತಿ ನಿನ್ನ ದುರದೃಷ್ಟವಂತ ತಾಯಿ. ಓದಿ ಮುಗಿಸಿದವನ ಕಣ್ಣಿನಿಂದ ಧಾರಾಕಾರವಾಗಿ ಕಂಬನಿ ಹರಿಯತೊಡಗಿತು. ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಹೋದ. ತಾಯಿಯನ್ನು ಹುಡುಕುತ್ತಾ ವಾಚ್ಮ್ಯಾನ್ ತೋರಿದ ಕಡೆ ಒಂದೇ ಉಸಿರಿಗೆ ಓಡತೊಡಗಿದ. ನಡು ರಸ್ತೆಯಲ್ಲಿ ಜನರ ಗುಂಪು ಕಂಡು ಸರಿಸಿ ಮುಂದೆ ಹೋದವನಿಗೆ ಉಸಿರು ನಿಂತ ಅನುಭವ. ಅಪಘಾತವಾಗಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಳಾಕೆ. ಅಮ್ಮಾ! ಭೂಮಿ ಬಿರಿಯುವಂತೆ ಚೀರಿದವನು ಮಂಡಿಯೂರಿ ಕುಸಿದು ಬಿಟ್ಟ. ಮಗನಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ್ದವಳು ಕೊನೆಗೆ ಜೀವವನ್ನೇ ತ್ಯಜಿಸಿದ್ದಳು ಆ ಮಹಾತಾಯಿ.